Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಬೆಳಗ್ಗೆ ಬಂದು ನಾರ್ಮಲ್ ಆಗಿ ಕೆಲಸಗಳನ್ನ ಶುರು ಮಾಡಿಕೊಂಡು ನಾನು ಡೈನಿಂಗ್ ಟೇಬಲಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸಕ್ಕೆ ಸ್ಕೂಲ್ಗೆಲ್ಲ ಹೋದ್ಮೇಲೆ ಎಲ್ಲ ತಗೊಂಡು ಬಂದು ಅಲ್ಲೇ ಹತ್ರ ಇರೋದ್ರಿಂದ ಟೇಬಲ್ಲು, ಡೈನಿಂಗ್ ಟೇಬಲು ತಂದು ತಂದು ಅಲ್ಲೇ ಇಟ್ಬಿಟ್ಟಿರ್ತಾರೆ. ಗ್ಲಾಸ್ಗಳಂತೂ ಒಂದು ದಿನಕ್ಕೆ ಎಷ್ಟು ತೆಗಿತಾರೆ ಅಂತ ಗೊತ್ತಿಲ್ಲ. ನನಗೇನಾಗ್ಬಿಟ್ಟೈತೆ, ಫುಲ್ಲು ಎಲ್ಲ ಸ್ಟೀಲ್ ಸಾಮಾನು ತಗೊಂಡೋಗ್ಬಿಟ್ಟು ಸ್ಟೀಲ್ ಸಾಮಾನು ಅಂಗಡಿಗೆ ಹಾಕ್ಬಿಡೋದ, ಹಾಕ್ಬಿಟ್ಟು ಒಂದೇ ಒಂದು ಪದಾರ್ಥ ಯಾವುದಾದ್ರೂ ತಗೊಳ್ಳೋದ ಅಂತ. ನೀರು ಕುಡಿಯೋ ಗ್ಲಾಸೇ ಒಂದು 25 ಇದೆ ನಮ್ಮ ಮನೇಲಿ. ಒಂದು ತೆಗೆದು ಯೂಸ್ ಮಾಡಿದ್ಮೇಲೆ ನೀರು ಕುಡಿಯೋಕ್ಕೆ ಅದನ್ನೇ ವಾಶ್ ಮಾಡಿ ಪುನಃ ಯೂಸ್ ಮಾಡಲ್ಲ. ನೆಕ್ಸ್ಟು ನೆಕ್ಸ್ಟು ಅಂತ ತೆಗೆದ್ಬಿಟ್ಟು ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಸ್ಪೂನು, ಗ್ಲಾಸು, ಬಾಚಣಿಗೆ, ರಬ್ಬರ್ ಬ್ಯಾಂಡು, ತಲೆಗೆ ಹಾಕೋದು ಕ್ಲಿಪ್ಸು, ಇದನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಡೋದು. ಇದರಿಂದ ಏನಾಗ್ಬಿಡುತ್ತೆ, ನಾಷ್ಟ ಮಾಡಿದ್ಮೇಲೆ ಆ ಪ್ಲೇಟನ್ನು ತಂದು ಅಲ್ಲೇ ಇಟ್ಬಿಡೋದು. ಇದರಿಂದ ಪಾತ್ರೆ ಎಲ್ಲ ತುಂಬಿಡುತ್ತೆ ಡೈನಿಂಗ್ ಟೇಬಲ್ ಮೇಲೆ. ಅದನ್ನೆಲ್ಲ ಎತ್ತಿಡೋದೇ ಅದೇ ಒಂದು ಹಾಫ್ ಆನ್ ಅವರ್ ತನಕ ಆಗ್ಬಿಡುತ್ತೆ. ಯಾವ್ಯಾವ ಪ್ಲೇಸಲ್ಲಿ ಇತ್ತೋ ಅದೇ ಜಾಗದಲ್ಲಿ ಇಡಬೇಕು ನಾನು ತಗೊಂಡೋಗಿ, ಯಾಕಂದರೆ ನೆಕ್ಸ್ಟ್ ಟೈಮ್ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡಬಾರ್ದು ಕೆಲಸನ ಅಂತ ಹೇಳ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಯಾವ ಕೆಲಸ ಆದರೂ ಎಷ್ಟೊತ್ತೇ ಆದರೂ ಬೇಗ ಹೋಗಿ ಎಲ್ಲಿ ತೆಗೆದ್ರು ಅಲ್ಲೇ ಇಡಿ ಅಂತ ಹೇಳ್ತಾ ಇರ್ತೀನಿ. ಆದರೂ ಅವರು ಇಟ್ಬಿಟ್ಟು ಇಟ್ಬಿಟ್ಟು ಹೋಗ್ಬಿಡ್ತಾರೆ, ಎಲ್ಲೆಲ್ಲೋ ಇಟ್ಬಿಡ್ತಾರೆ. ತಲೆ ಬಾಚಣಿಗೆನ ತಗೊಂಡು ಬರ್ತಾರೆ, ಸೋಫಾ ಇಲ್ಲಾಂದರೆ ದಿವಾನ್ ಮೇಲೆ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ನಾನೇನು ಮಾಡೋದು, ಅದನ್ನು ತಗೊಂಡೋಗಿ ಎಲ್ಲಿತ್ತು ಅಲ್ಲೇ ಇಡ್ತೀನಿ. ಇದರಿಂದ ನೆಕ್ಸ್ಟ್ಗೆ ನೀನು ನಾನು ಮಾಡ್ಕೋತೀನಿ, ಟೈಮ್ ಆಗ್ಬಿಟ್ಟೈತೆ ಅಂತ ಹೇಳಿ ಕಳಿಸ್ಬಿಡ್ತೀನಿ. ಇದನ್ನೆಲ್ಲ ಮಾಡಿ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಬಿಟ್ಟು ಮನೆ ಮಾಪ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಒರೆಸ್ಬಿಟ್ಟು ಮನೇನ ಕ್ಲೀನಾಗಿ ಪ್ರೇಯರ್ ಕೂಡ ಮಾಡಬೇಕು. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ನೋಡಿ, ಮನೆಯೆಲ್ಲ ಒರೆಸಿದ್ಮೇಲೆ ಕ್ಲೀನಾಗಿ ರಂಗೋಲಿ ಕೂಡ ಹಾಕಿದ್ದೀನಿ. ಇದನ್ನೆಲ್ಲ ಬಿಡಿಸೋ ತನಕ ನಾನು ವಿಡಿಯೋ ತೆಗೆದ್ರೆ ಲಾಂಗ್ ಆಗುತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ಈ ಕೆಲಸ ಎಲ್ಲ ಮುಗಿದ್ಮೇಲೆ ಬೆಡ್ರೂಮ್ಗೆ ಹೋದೆ. ಅಲ್ಲಿ ನೋಡಿದ್ರೆ ಬೆಡ್ಶೀಟು ಫುಲ್ಲು ಕೊಳೆ ಆಗಿತ್ತು. ಅದನ್ನು ಕೂಡ ಚೇಂಜ್ ಮಾಡೋದ ಅಂತ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ಥ್ರೋಟ್ ಪ್ರಾಬ್ಲಮ್ ಇರೋದ್ರಿಂದ ನಿಮಗೆ ವಾಯ್ಸು ಸ್ವಲ್ಪ ಚೇಂಜಸ್ಸು ಗೊತ್ತಾಗಿರುತ್ತೆ, ಕ್ಷಮೆ ಇರಲಿ ಅದಕ್ಕೋಸ್ಕರ. ಆರ್ಯನ್ಗೆ ಸ್ವಲ್ಪ ಹುಷಾರಿಲ್ಲದೆ ಇದ್ದಂಗೆ ಆಗಿತ್ತು ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವ ನಾನು. ಆಗ ಅವನ ಪಕ್ಕದಲ್ಲೇ ನಾನು ಮನ್ಗೋದ್ರಿಂದ ಅವನು ಕೆಮ್ಮಿ ಕೆಮ್ಮಿ ನನಗೆ ಕೂಡ ಕೆಮ್ಮಲು ಬಂದ್ಬಿಟ್ಟಿತ್ತು. ಅದಾದಮೇಲೆ ನೆಗಡಿ ಕೂಡ ಸ್ಟಾರ್ಟ್ ಆಗ್ಬಿಡ್ತು ನನಗೆ. ಅದರಿಂದ ಸ್ವಲ್ಪ ಥ್ರೋಟು ಒಂಥರ ವಾಯ್ಸ್ ಇದೆ.
ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿ. ವಾಯ್ಸು ಕ್ಲಿಯರ್ ಆದಮೇಲೆ ನಾನು ವೀಡಿಯೋ ಮಾಡೋದ ಅಂತಲೇ ಇದ್ದೆ. ನೋಡಿದ್ರೆ ಈಗಲೇ 2 ಡೇಸ್ ಆಗ್ಬಿಟ್ಟಿತ್ತು, ಲಾಂಗ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸರಿ ಇದರಲ್ಲೇ ಸ್ವಲ್ಪ ಕಡಿಮೆ ಆಗಿದೆ ನನಗೀಗ ಹಾಸ್ಪಿಟ್ಲಿಗೆ ಹೋಗಿ, ಅದರಿಂದ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಬೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಬೆಡ್ಶೀಟಲ್ಲಿ ಒಂಚೂರು ಹೋಲ್ಸ್ ಆಗಿದೆ. ಅದು ಈ ಬೆಡ್ಶೀಟ್ ಬಂದು ತುಂಬ ಹಳೇದು. ಈಗ ಹೋಲ್ಸ್ ಆಗಿರೋ ಬೆಡ್ಶೀಟು ಸ್ವಲ್ಪ ಹಾಕಿದ್ರೆ ಸಾಕು, ಆರ್ಯನ್ ಮಾಡ್ತಾನೆ, ಬೆರಳನ್ನ ಹಾಕಿ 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 ಜಾಸ್ತಿ ಹೋಲ್ಸ್ ಮಾಡಿ ಅದನ್ನು ಅರ್ಧ ಹಾಕೇ ಬಿಡ್ತಾನೆ. ಅದಕ್ಕೆ ಇದನ್ನು ಹಾಕ್ಬೇಕಾದ್ರೇ ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋ ಈಗ ಹಾಕ್ಬಿಟ್ರೆ ಎಲ್ಲಿ ಅವನು ಇದ್ರ ಮೇಲೆ ಆಡ್ಕೊಂಡು ಅದನ್ನು ಜಾಸ್ತಿ ಕಟ್ ಮಾಡಿಬಿಡ್ತಾನೋ ಅನ್ಸ್ಬಿಟ್ಟಿತ್ತು. ಬೆಡ್ಗೆ ಹಾಕೋ ಬೆಡ್ಶೀಟ್ ಬಂದು ಒಂದು 3-4 ಮಾತ್ರ ಇಟ್ಕೊಂಡಿದ್ದೀನಿ. ಅಂದರೆ ಈ ರೀತಿ ಹೋಲ್ಸಾಗಿರೋದು ಒಂದು 2-3 ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡಿ ಹಾಕಿದ್ರೆ ಈ ಥರನೇ ಕೈ ಹಾಕಿ ಹಾಕಿ ಅರ್ಧ ಜಾಸ್ತಿ ಮಾಡಿಬಿಟ್ಟಿದ್ದ. ಅದು ಸರಿ ಈಗ ಎಷ್ಟು ಸರಿ ಹೊಲಿಯೋದು ಅಂದ್ಬಿಟ್ಟು ಅದು ಹೊಲ್ದಂಗೆ ಸ್ಟಿಚಸ್ ಎಲ್ಲ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಬೇರೆ ಕೆಲಸಕ್ಕೆ ಯೂಸ್ ಮಾಡಿಕೊಂಡೆ, ಕಟ್ ಮಾಡಿಬಿಟ್ಟು. ಈಗ ಇದೊಂದು ಹಾಕಿದ್ದೀನಿ, ಇದನ್ನು ಏನಾದರೂ ಮಾಡ್ತಾನೆ ಅಂತ ಭಯ ಆಗ್ತಿತ್ತು. ಸರಿ ನೋಡ್ಕೊಳ್ಳೋದ ಬಿಡು ಹಾಕ್ಬಿಟ್ಟು ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಇನ್ನೂ ಎಷ್ಟು ದಿನ ಬರುತ್ತೆ ಅಲ್ವಾ, ಅದುವೇ ಸುಮಾರು ಒಂದು 4-5 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದೇ ಬೆಡ್ರೂಮಲ್ಲೇ ಇರೋ ಕಾರ್ನರ್ ಸೆಲ್ಫ್ ಬಂದು ಸ್ವಲ್ಪ ಧೂಳು ಜಾಸ್ತಿ ಆಗ್ಬಿಟ್ಟಿತ್ತು. ಸರಿ ಇದನ್ನು ಕೂಡ ಅವಾಗ ಒರೆಸ್ಕೊಬಿಡೋದ ಅಂತ ಒರೆಸ್ತಾ ಇದ್ದೀನಿ. ಆಗಾಗ ಈ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ಕೋತಾ ಇದ್ರೆ ಎಲ್ಲ ಪದಾರ್ಥಗಳು ಕ್ಲೀನಾಗಿ ಕಾಣಿಸುತ್ತೆ, ಹಾಗೆಯೇ ಲುಕ್ ಕೂಡ ಚೆನ್ನಾಗಿರುತ್ತೆ, ಧೂಳು ಇಲ್ಲದಿದ್ದಂಗಿರುತ್ತೆ. ಮಕ್ಕಳು ಅಲ್ಲೆಲ್ಲ ಅವಾಗವಾಗ ಮುಟ್ತಾ ಇರ್ತಾರಲ್ವ, ಮುಟ್ಟಿ ಬಾಯಿಗೆ ಹಾಕೊಂಡ್ರೆ ಆ ಧೂಳೆಲ್ಲ ಬಾಯಿಗೆ ಹೋಗಿ ಪುನಃ ಇನ್ಫೆಕ್ಷನ್ ಆಗೋಕ್ಕೆ ಸಾಧ್ಯತೆ ಇರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಧೂಳು ಇದ್ದರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಕ್ಲೀನಾಗಿ ಒರೆಸಿ ಒರೆಸಿ ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
Friends, ಈಗ ಎಲ್ಲ ಕೆಲಸ ಮುಗೀತು. ಅಂದರೆ ಈ ರೂಮ್ದು ಕೆಲಸ ಮುಗೀತು, ಹಾಗೆಯೇ ಮನೆ ಕೆಲಸ ಕೂಡ ಮುಗೀತು, ಕಿಚನ್ ಕೆಲಸ ಕೂಡ ಮುಗೀತು. ನಾನಿವತ್ತು ಕಿಚನ್ ಕೆಲಸ ಯಾವುದನ್ನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಮಕ್ಕಳಿಗೆ ಇಬ್ಬರು ಕೂಡ ಸ್ಕೂಲ್ ಫೀಸು ಫುಲ್ಲಾಗಿ ಕಟ್ಟಿದ್ದೀನಿ. 23,000 ರೂಪಾಯಿ ಒಬ್ಬರಿಗೆ, 20,000 ಒಬ್ಬರಿಗೆ ಅಂತ ನಾನು ಹೇಳಿದ್ದೆ. ಅದಿಲ್ಲದೆ ಎಕ್ಸ್ಟ್ರಾ ಬೇರೆ ಕೇಳಿದರು ಟೆಕ್ಸ್ಟ್ ಬುಕ್ಸ್ಗೆ 3,500 ರಿಯಾಗೆ, ಆರ್ಯನ್ಗೆ ಬಂದು 1,500 ಅಂತ ಕೇಳಿದರು. ಅದನ್ನು ಕೂಡ ತಗೊಂಡು ಬಂದು ಕಟ್ಟಿದ್ದೀವಿ. ಅದಾದಮೇಲೆ ಅವರು ಟೆಕ್ಸ್ಟ್ ಬುಕ್ ಕೊಟ್ಟರು. ಆ ಟೆಕ್ಸ್ಟ್ ಬುಕ್ಗೆ ಈ ಥರ ರ್ಯಾಪರೆಲ್ಲ ಮಾಡಿಕೊಂಡು ಲೇಬಲ್ ಅಂಟಿಸ್ಕೊಂಡು ಹೆಸರು ಬರ್ಕೊಂಡು ಥರ ಕೇಳಿದರು. ನನಗೆ ಬೆಳಗಿನ ಕೆಲಸಗಳೆಲ್ಲ ಮುಗಿಯೋ ತನಕ ಒಂದು 11:30 12 ಗಂಟೆ ಆಗ್ಬಿಟ್ಟಿತ್ತು. ಇದಾದಮೇಲೆ ಊಟಕ್ಕೆ ಅಡುಗೆಗೆ ರೆಡಿ ಮಾಡಬೇಕು ನಾನು. ಮಧ್ಯಾಹ್ನ ಲಂಚಿಗೂ ಕೂಡ ರಾತ್ರಿಗೂ ಸೇರಿಸಿ ಮಾಡಬೇಕು. ಸಾರು ಮಾಡಿ ಇಟ್ಟಿರ್ತೀನಿ, ರೈಸ್ ಮಾತ್ರ ಮಾಡ್ಕೋಬೇಕು. ನಾನು ಊಟ ಮಾಡಿಕೊಂಡು ಆಮೇಲೆ ಹೋಗಿ ಒಂದು 3 ಗಂಟೆ ಅಷ್ಟೊತ್ತಿಗೆ ಹೋಗಿ ಆರ್ಯನ್ ಕರ್ಕೊಂಡು ಬರಬೇಕು. ಅವ್ನು ಬಂದ ತಕ್ಷಣ ಅವ್ನಿಗೆ ಊಟ ಮಾಡಿಸ್ಬೇಕು, ಡ್ರೆಸ್ ಚೇಂಜ್ ಮಾಡಿಸ್ಬೇಕು. ಇದಾದಮೇಲೆ ಅವನದು ಹೋಮ್ವರ್ಕ್ ಬರ್ಸ್ಬೇಕು. ಆ ಕೆಲಸ ಎಲ್ಲ ಮುಗಿದ್ಮೇಲೆ ಅವನಿಗೆ ಹಾಲು ಬಿಸಿ ಮಾಡಬೇಕು, ಹಾಲು ಕೊಡಬೇಕು. ಮಕ್ಕಳಿದ್ರೇ ಎಷ್ಟು ಕೆಲಸ ಇರುತ್ತಲ್ವ, ಅದು ಎಲ್ಲರ ಮನೇಲೂ ಇರುತ್ತೆ, ಮಕ್ಕಳಿರೋ ಮನೇಲೆಲ್ಲ ಇರುತ್ತೆ. ಅದೆಲ್ಲ ಮುಗಿಸ್ಮೇಲೆ ನಾನೇನು ಮಾಡಿದೆ, ಬಟ್ಟೆ ಇತ್ತು ಅಂದ್ಬಿಟ್ಟು ಅದನ್ನೆಲ್ಲ ಬಟ್ಟೆನೆಲ್ಲ ಮಡಚಿ ಬೀರೋಲಿ ಇಡೋಕೆ ಹೋದೆ. ಬೀರೋಲೆಲ್ಲ ಫುಲ್ಲು ಮೆಸ್ಸಿ ಆಗಿಬಿಟ್ಟಿತ್ತು. ಸರಿ, ಅದು ಕ್ಲೀನ್ ಇಲ್ಲ, ಅದನ್ನು ಹಂಗೆ ಹೆಂಗೆ ಇಡೋದು ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಬಟ್ಟೆನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ 5 ಗಂಟೆ ಆಗಿತ್ತು. ಆಗ ರಿಯಾ ಬಂದಳು ಸ್ಕೂಲಿಂದ. ರಿಯಾ ಬಂದಮೇಲೆ ಹೇಳ್ತಾ ಇದ್ಲು, ಮಮ್ಮಿ ಈ ಥರ ರ್ಯಾಪರ್ ಹಾಕ್ಕೊಡ್ಬೇಕು ಅಂತಿದ್ಲು. ನಾನು ಸರಿ ಹಾಕ್ಕೊಡ್ತೀನಿ ರಮ್ಮ, ಇದು ಮುಗಿಯುತ್ತೆ ಅಂದರೆ ಒಂದು ಬೀರೋ ಆದಮೇಲೆ ಒಂದು ಬೀರೋ, ಒಂದು ಬೀರೋ ಆದಮೇಲೆ ಒಂದು ಬೀರೋ ಕ್ಲೀನ್ ಮಾಡ್ಕೊಂಡು ನಿಂತ್ಬಿಟ್ಟಿದ್ದೆ. ಇದು ಮುಗಿಯೋ ತನಕ ಸ್ವಲ್ಪ 8 ಗಂಟೆ ಆಗ್ಬಿಟ್ಟಿತ್ತು ರಾತ್ರಿ. ಆ ಕೆಲಸ ಆದಮೇಲೆ ಏನು ಮಾಡಿದೆ, ಮಮ್ಮಿ ನೀವು ಇನ್ನೂ ಹಾಕೇ ಇಲ್ಲ ಅಂತ ಹೇಳ್ತಾ ಇದ್ಲು. ನೀನು ಇಟ್ಬಿಡು, ನಾನು ಹಾಕಿಟ್ಬಿಡ್ತೀನಿ, ನಾನು ಬೆಳಿಗ್ಗೆ ಅಷ್ಟೊತ್ತಿಗೆ ಬೇಕಲ್ವಾ ಬಿಡು ಅಂತಂದೆ. ಇಬ್ಬರು ಮಕ್ಕಳು ಕೂಡ ಮನಗ್ಬಿಟ್ರು ಊಟ ಮಾಡಿ. ನೆಕ್ಸ್ಟು ನಾನು ಈ ಕೆಲಸ ಶುರು ಮಾಡೋದ ಅಂದ್ಬಿಟ್ಟು ನಾನು ಕೂಡ ಊಟ ಮಾಡಾಯಿತು. 10 ಗಂಟೇಲಿ ಕೂತ್ಕೊಂಡು ಕೆಲಸ ಶುರು ಮಾಡಿದೆ. ರ್ಯಾಪರ್ ಹಾಕೋದನ್ನ 11:30 ತನಕ ಮಾಡಿ ಮುಗಿಸಿದ್ದೀನಿ. ಹಾಗೆಯೇ ಈ ವಿಡಿಯೋನು ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ವಿಡಿಯೋನ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.